ನಮಸ್ಕಾರ. ಓಕೆ, ಕರ್ನಾಟಕದಲ್ಲಿದ್ದೀವಿ, ಬೆಂಗಳೂರಲ್ಲಿದ್ದೀವಿ, ಕನ್ನಡ ಮಾತಾಡೋಣ, ಇಂಗ್ಲಿಷ್ ಮಾತಾಡಲ್ಲ, ನಿಮ್ಮ ಇಷ್ಟ. ಕನ್ನಡ ಮಾತಾಡೋಣ. ಓಕೆ, ಮೊದಲನೇದಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. Sharan Patil sir, doctor Aruna ma'am, Joseph sir, sir ನೀವು ಅಷ್ಟೇ, Sudhindra sir, yes, and to all the wonderful doctors and faculty from Sparsh Hospitals, thank you for having me here. ಖುಷಿ ಆಗುತ್ತೆ. ಲೈಕ್ ನಾನು ಸರಿಗೆ ಹೇಳ್ತಾ ಇದ್ದೆ, ಶರಣ್ ಪಾಟೀಲ್ ಸರಿಗೆ ಹೇಳ್ತಾ ಇದ್ದೆ, when the anchor is like calling out my name as Miss Harshika, Miss Harshika, ಖುಷಿ ಆಗುತ್ತೆ, because you still feel like ಇನ್ನೂ ಮದುವೆ ಆಗಿಲ್ಲ, ಮಗುನೂ ಆಗಿಲ್ಲ ಅಂತ. But I'm at this phase where I am enjoying motherhood so much. ನನ್ನ ಪಾಪುಗೆ, I am blessed with a baby girl and she is 3 months old. And the joy of looking at her face, the joy of having her in my arms, ಮಗುನ ಪಡೆಯೋದೇ ಒಂದು ನಿಜವಾಗ್ಲೂ ಒಂದು ದೇವರ ಆಶೀರ್ವಾದ. ಆ ಆಶೀರ್ವಾದ ಬ್ಲೆಸ್ ಆದಮೇಲೆ ಆ ಮಗು ನಿಮ್ಮ ಥರಾನೇ ಹುಟ್ಟುತ್ತೆ, ಇಲ್ಲ ನಿಮ್ಮ ಹಸ್ಬೆಂಡ್ ಥರ ಹುಟ್ಟುತ್ತೆ, ಕಣ್ಣು ಮೂಗು ಬಾಯಿ ಎಲ್ಲ ನಿಮ್ಮ ಥರ ಅಂತ ಹೇಳಿದಾಗ such a beautiful thing. I mean, thanks to God for making something like this. We are blessed to have children as women. I think our life completes when you have children. So I am blessed. ಈ ಒಂದು ಕಾರ್ಯಕ್ರಮ, ಈ ಒಂದು ಸ್ಪರ್ಶ್ ಹಾಸ್ಪಿಟಲ್ನ IVF facility ಓಪನಿಂಗ್ಗೆ ಕರೆದಾಗ ನನಗೆ ಸಾಕಷ್ಟು ಕಾರ್ಯಕ್ರಮಗಳು ಬಂತು after I gave birth in my postpartum. But ನಾನು ಯಾವುದಕ್ಕೂ ಒಪ್ಕೊಂಡಿಲ್ಲ, because I am exclusively breast feeding my baby. So I said ಎಲ್ಲೂ ಬರೋಕ್ಕಾಗಲ್ಲ, I am really sorry, at least till 6 months till she starts on solids, ನನಗೆ ಎಲ್ಲೂ ಬರೋಕ್ಕಾಗಲ್ಲ ಅಂತ. ಬಟ್ ಈ ಒಂದು ಕಾರ್ಯಕ್ರಮ ಸ್ಪರ್ಶ್ ಹಾಸ್ಪಿಟಲ್ನ IVF facility opening ಅಂತ ಹೇಳಿದಾಗ ನಾನು ಖಂಡಿತ ಬಂದೇ ಬರ್ತೀನಿ ಅಂತ ಹೇಳಿದೆ. ಯಾಕಂದರೆ You are making people's dreams come true. So a round of applause to Sparsh Hospital, Ratna, to Sharan Patil sir, everyone from Sparsh Hospitals. ಯಾಕಂದರೆ ತುಂಬ ಹಳೆಯ ವರ್ಷ, ತುಂಬ ವರ್ಷಗಳ ಹಿಂದೆ they used to have this issue. 10 ವರ್ಷ ಆಯಿತು ಮದುವೆ ಆಗಿ, 20 ವರ್ಷ ಆಯಿತು ಮದುವೆ ಆಗಿ, ಮಕ್ಕಳಾಗಿಲ್ಲ, ಅದು ಇದು ಅಂತ ಹೇಳ್ಕೊಂಡು, and then people would pass comments, ಏನಾದರೂ ಒಂದು ಅವ್ರಿಗೆ ಹೇಳಿ ನೋವು ಮಾಡಿ, ಪಾಪ ಆ ಹೆಣ್ಮಗು ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಒಂದು ಪರಿಸ್ಥಿತಿಯಲ್ಲಿ ಇರೋ ಥರ ಆಗ್ಬಿಡೋದು. And natural birth was the only option. So ಕೊನೆ ಕೊನೆಗೆ ಮಕ್ಕಳಿಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಅವ್ರ ಲೈಫ್ನ ಹಾಗೆ ಜೀವಿಸ್ಕೊಂಡು ಹೋಗೋದು, ಅವ್ರನ್ನ ಕಾರ್ಯಕ್ರಮಗಳಿಗೆ ಕರೆಯಲ್ಲ, ಎಲ್ಲೂ ಒಳ್ಳೆ ಒಳ್ಳೆ ಶುಭ ಕಾರ್ಯಕ್ಕೆ ಕರೆಯಲ್ಲ, ಈ ಥರದ್ದೆಲ್ಲ ಆಗ್ತಾಯಿತ್ತು. And it was very sad. ಏನಕ್ಕೆ ಈ ಥರ ಎಲ್ಲ ಮಾಡ್ತಿದ್ರು ಸೊಸೈಟಿ, ಈ ಥರದ್ದು ಒಂದು ಏನಕ್ಕೆ ಮಾಡ್ತಿದ್ದಾರೆ ಅಂತ. At the same time, those women, they wanted to have a child, but unfortunately ಏನೋ ಒಂದು ಕಾರಣಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಈಗ we have evolved. ಈಗ ನಮಗೆ ಫೆಸಿಲಿಟೀಸ್, ಈ ಥರದ ಫೆಸಿಲಿಟೀಸ್ ಇದೆ. ನ್ಯಾಚುರಲ್ ಆಗಿ ಆಗಿಲ್ಲ ಅಂದರೆ ಬೇಜಾರು ಬೇಡ. There is an option of IVF. You can still have a child. You can still make your dreams come.
Package ಅಂತ ಒಂದು ಮಾಡಿದ್ದೀವಿ ಆ್ಯಂಡ್ those are ಅಫೋರ್ಡಬಲ್ಗೆ ಒಂದು ಪ್ಯಾಕೇಜ್ ಅಂತ ಮಾಡಿರ್ತೀವಿ. ಎಕನಾಮಿ ಪ್ಯಾಕೇಜಲ್ಲಿ ಇಂಜೆಕ್ಷನ್ಸು ಮತ್ತು ಪ್ರೊಸೀಜರು ಎಲ್ಲನೂ ಸೇರಿಸಿ the number ಏನಾದರೂ, okay, so it should be like 1 ಲಕ್ಷದ ಒಳಗೆ ಮುಗಿಸೋಣ ಅಂತ ಎಲ್ಲನೂ ಸೇರಿ. ಸೊ that would be ತುಂಬ ಲೋ ಕಾಸ್ಟ್ ಆಗುತ್ತೆ. ಯಾರು ತೀರಾ ಅಫೋರ್ಡ್ ಮಾಡೋಕೆ ಆಗದೆ ಇರೋರು ಇರ್ತಾರೆ, ಅವರಿಗೆ ಅಂತ ಪ್ಯಾಕೇಜ್ ಕೊಡೋಣ ಅಂತ. ಆ್ಯಂಡ್ ನಾರ್ಮಲಾಗಿ ಇವಾಗ ಮುಂಚೆ ಇನ್ಶೂರೆನ್ಸ್ ಇರ್ತಿರ್ಲಿಲ್ಲ IVFಗೆ. ಈಗ ಕಾರ್ಪೊರೇಟಿಂದ ಇನ್ಶೂರೆನ್ಸು ಕೂಡ ಅವೈಲಬಿಲಿಟಿ ಇದೆ. ಸೊ ಹಾಗಾಗಿ ಇನ್ಶೂರೆನ್ಸ್ ಅವೈಲ್ ಮಾಡ್ಕೊಳ್ಳೋರವ್ರಿಗೆ ರೆಗ್ಯುಲರ್ ಪ್ಯಾಕೇಜ್ ಕೊಡೋಣ ಅಂತ. And coming to the center, ನಾನು ಮುಂಚೆ ಇಲ್ಲಿ ವರ್ಕ್ ಮಾಡಿದ್ದೀನಿ, ಎಲ್ಲ ಬೇರೆ ಸೆಂಟರ್ಸಲ್ಲೂ ವರ್ಕ್ ಮಾಡಿದ್ದೀನಿ. ಸರ್ ಅಂತ ಒಳ್ಳೆ ಚೇರ್ಮನ್ ನಮಗೆಲ್ಲೂ ಸಿಗೋದಿಲ್ಲ, because he's okay to give. ಯಾರು ಬರ್ತಾರೋ ಅವರಿಗೆ ವಾಪಸ್ ಕಳ್ಸೋದು ಬೇಡ ಅಂತ. ಯಾರಿಗೆ ಅವೈಲ್ ಬೇಕೇ ಬೇಕು IVF ಅಂತ ಅಂದವ್ರಿಗೆ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಪ್ಯಾಕೇಜಲ್ಲೇ ಮಾಡ್ಕೊಡೋಣ ಅಂತಿದ್ದೀವಿ. ಆ್ಯಂಡ್ ಸಕ್ಸಸ್ ರೇಟಿಗೆ ಬಂದರೆ we are very good. ಹತ್ತತ್ರ 60 to 70% ತನಕ ಸಕ್ಸಸ್ ಕೊಟ್ಟಿದ್ದೀವಿ. ಕೆಲವು ಸತಿ ಈವನ್ 100% ಹೋಗಿದೆ ಮಂತ್ಸ್ ಪ್ರತಿ ಒಂದು ಫ್ಯೂ ಮಂತ್ಸ್ಗಳಲ್ಲಿ. So we are very happy with the lab and the embryologist here. So hopefully we should give good hopes in future. ಎಲ್ಲ dreams should come true. Thank you so much.